ಈ ಕಾರ್ಯಕ್ರಮವನ್ನು ವಾರ್ಷಿಕೋತ್ಸವವನ್ನು ಸಂಭ್ರಮಿ ಸಂಭ್ರಮಿಸತಕ್ಕಂಥದ್ದು ಎಲ್ಲರಿಗೂ ಸಂತೋಷದ ಸಂಗತಿ. ಈ ಒಂದು ಸಂತೋಷದ ಸಂಗತಿಯನ್ನು ಹಂಚಿಕೊಳ್ಳಲು ಬಂದಿರತಕ್ಕಂತಹ ಗಣ್ಯಮಾನ್ಯರು ಆಗಿರ್ತಕ್ಕಂತಹ ಎನ್ ಆರ್ ಸತ್ಯಣ್ಣ ಸರ್ ಅವರೇ ಹಾಗೂ ಇದೇ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಧಣ್ಣ ಇದು ವರದಣ್ಣವರೇ ಮತ್ತು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ವೆಂಕಟಗಿರಪ್ಪನವರೇ ಮತ್ತು ನನ್ನ ಶಿಷ್ಯನಾಗಿರ್ತಕ್ಕಂತಹ ಈಗ ರೋಡ್ ರೋಟರಿ ಆಗಿರ್ತಕ್ಕಂತಹ ಬೆಳೆದಿರ್ತಕ್ಕಂತಹ ಅರುಣ್ರವರೇ ಹಾಗೂ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಉಪಾಧ್ಯಕ್ಷರಾಗಿರ್ತಕ್ಕಂಥ ಓಬಲ್ ರೆಡ್ಡಿಯವರೇ ಮತ್ತು ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂತಹ ಸುಬ್ರಹ್ಮಣ್ಯ ರೆಡ್ಡಿಯವರೇ ಹಾಗೂ ಟೊಮೊಟೊ ಮಂಡಿ ಮಾಲೀಕರಾಗಿರ್ತಕ್ಕಂಥ ಚಂದ್ರಣ್ಣವರೇ ಮತ್ತು ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀರಾಮಣ್ಣವರೇ ಮತ್ತು ಚಿಕ್ಕನಗವಾರ ಶಾಲೆಯ ಶಿಕ್ಷಕರಾಗಿರ್ತಕ್ಕಂತಹ ರಾಜಣ್ಣವರೇ ಮತ್ತು ನಮ್ಮ ದುಗ್ಗಸಂದ್ರ ಹೋಬಳಿಯ ಒಂದು ಇವರಾಗಿರ್ತಕ್ಕಂಥ ಮರ ರಾಧಾಕೃಷ್ಣನವರೇ ಹಾಗೂ ಈ ಗಡಿಭಾಗದಲ್ಲಿ ಒಂದು ಖಾಸಗಿ ಶಾಲೆಯನ್ನು ನಡೆಸಿ ನಡೆಸ್ತಾ ಇರ್ತಕ್ಕಂಥ ಭಾಳಷ್ಟು ಕಷ್ಟಗಳನ್ನು ಪಟ್ಟು ನಡೆಸ್ತಾ ಇರ್ತಕ್ಕಂತಹ ಕೃಷ್ಣ ಕೃಷ್ಣಪ್ಪನವರೇ ಮತ್ತು ಈಗ ಈ ಗ್ರಾಮದ ಪೋಷಕರೇ ಮತ್ತು ನನ್ನ ನೆಚ್ಚಿನ ಮಕ್ಕಳೇ, ಈ ದಿನ ತಮಗೆಲ್ಲ ಸುಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕೆಂದರೆ ಇಡೀ ವರ್ಷದ ಒಂದು ತಿರುಳನ್ನು ಈ ದಿನ ನಿಮ್ಮ ಒಂದು ಇದರಲ್ಲಿ ನಾವು ನೋಡ್ತಾ ಇದ್ದೀವಿ. ಏಕೆಂದರೆ ನಿಮ್ಮಲ್ಲಿ ಆ ಶೈಕ್ಷಣಿಕ ಅಭಿವೃದ್ಧಿಯೊಂದಿಗೆ ಸಹಪಠ್ಯ ಚಟುವಟಿಕೆಗಳು ಸಹ ಚೆನ್ನಾಗಿ ಮೂಡಿಸಿ ಮೂಡಿ ಬರ್ತದೆ. ನಿಮ್ಮ ಮುಖಗಳಲ್ಲಿ ಸಂತಸವಾಗಿರ್ತಕ್ಕಂತಹ ಒಂದು ಇದನ್ನು ನೋಡಿದಾಗ ಮಕ್ಕಳ ಒಂದು ಇದು ಬಹಳಷ್ಟು ನನಗೆ ಸಂತೋಷ ಆಗುತ್ತೆ. ಯಾಕೆಂದರೆ ಇಂದಿನ ಒಂದು ದಿನಗಳಲ್ಲಿ ಇಂಥ ಒಂದು ಸಂತಸದ ಒಂದು ಸನ್ನಿವೇಶಗಳನ್ನು ಕಾಣ್ತಾ ಇದ್ದಿದ್ದು ನಾವು ಖಾಸಗಿ ಶಾಲೆಗಳಲ್ಲಿ. ಈಗ ನಾವು ಖಾಸಗಿ ಶಾಲೆಗಳಿಗಿನ್ನ ಏನು ಕಡಿಮೆ ಇಲ್ಲ ಸರ್ಕಾರಿ ಶಾಲೆಗಳು. ಯಾಕೆಂದರೆ ಖಾಸಗಿ ಶಾಲೆಗಳಲ್ಲಿ ಸ ಇವರು ಪೋಷಕರಿಂದ ಹಣವನ್ನು ಪಡೆದು ಅದ್ಧೂರಿಯಾಗಿ ಮಾಡ್ತಾರೆ. ಆದರೆ ಇಲ್ಲಿ ಕೆಲವು ದಾನಿಗಳು ಮತ್ತು ಕೆಲವರು ಸಹಕಾರದಿಂದ ಇಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇದು ಬಹಳಷ್ಟು ಚೆನ್ನಾಗಿ ಇನ್ನೂ ಮುಂದುವರಿಯಲಿ ಅಂತ ಆಶಿಸ್ತಾ ನನಗೆ ಆತ ಮಾತಾಡೋ ಅವಕಾಶ ನೀಡಿರ್ತಕ್ಕಂತಹ ವೇದಿಕೆಯನ್ನು ಅಲಂಕರಿಸ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.